ನಮಸ್ಕಾರ. ನಾವು ಯಾವಾಗಲೂ ಮುಖನ ಎರಡು ಸಲ ಅಂದರೆ ಡಬಲ್ ಕ್ಲೆನ್ಸ್ ಮಾಡಬೇಕಾಗತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ನಾವು ಹಾಸಿಗೆಯಿಂದ ಮಲಗಿರ್ತೀವಿ, ಮಲಗಿದಾಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಹದಲ್ಲಿರುವಂಥ ಡೆಡ್ ಸೆಲ್ಸ್ ಎಲ್ಲ ಆಚೆ ಬರುತ್ತೆ. ಸೊ ಈವನ್ ಮುಖದಲ್ಲಿರುವಂಥ ಡೆಡ್ ಸೆಲ್ಸ್, ತಲೆಯಲ್ಲಿರುವಂಥ ಡೆಡ್ ಸೆಲ್ಸ್, ಬಾಡಿಲಿರುವ ಡೆಡ್ ಸೆಲ್ಸ್ ಇದೆಲ್ಲವೂ ನಮ್ಮ ಬೆಳಗ್ಗೆ ಎದ್ದ ತಕ್ಷಣ ಇದು ಹಾಸಿಗೆ ಮೇಲೆ ಜಮೆ ಆಗಿರುತ್ತೆ. ಯಾವಾಗ ನಾವು ದಿಮ್ಮೇಲೆ ಮಲಗಿರ್ತೀವಿ ಇದೆಲ್ಲ ನಮ್ಮ ಮುಖದ ಮೇಲೆ ಹರಡಿರುತ್ತೆ. ಸೊ ನಾವು ಯಾವಾಗಲೂ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ನಾವು ಒಂದು ಫೋಮ್ ಇರುವಂತಹ ಒಂದು ಕ್ಲೆನ್ಸರ್ ತೊಗೊಂಡು ನಾವು ಮುಖ ತೊಳಿಬೇಕಾಗತ್ತೆ. ಇಲ್ಲ ನೀವು ಕಡಲೆ ಹಿಟ್ಟಿಂದಾನೇ ಮುಖ ತೊಳಿತೀನಿ ಅಂದರೆ ಅದು ಓಕೆ. ಚೆನ್ನಾಗಿ ನೀವು ಮುಖನ ಎದ್ದ ತಕ್ಷಣ ಕ್ಲೆನ್ಸ್ ಮಾಡಬೇಕಾಗತ್ತೆ. ಕ್ಲೆನ್ಸ್ ಮಾಡಿದಾಗ ಏನಾಗುತ್ತೆ, ಈ ರಾತ್ರಿ ಎಲ್ಲ ನಿಮ್ಗೆ ಏನು ಡೆಡ್ ಸೆಲ್ಸ್ ಉದುರಿರುತ್ತೆ ಅದೆಲ್ಲ ನೀಟಾಗಿ ನಿಮ್ಮ ಮುಖ ತುಂಬ ಫ್ರೆಶ್ ಆಗಿ ಕಾಣಿಸುತ್ತೆ. ಹಾಗೆ ನೀವು ಡ್ಯೂಟಿಯಿಂದ ಬಂದಮೇಲಾದರೂ ಸರಿ, ಇಲ್ಲ ನೀವೇನೋ ಆಚೆ ಹೋಗಿರ್ತೀರ, ಮೇಕಪ್ ಹಾಕಿರ್ತೀರ, ಇದನ್ನು ಡಬಲ್ ಕ್ಲೆನ್ಸ್ ಮಾಡಬೇಕು ಯಾವಾಗಲೂ. ನಿಮ್ಮ ಮುಖ ಯಾವುದೇ ತ್ವಚೆ ಆಗಿರಲಿ, ಆಯಿಲ್ ಆಗಿರಲಿ ಅಥವಾ ಸ್ಕಿನ್ ಡ್ರೈ ಸ್ಕಿನ್ ಆಗಿರಲಿ, ಸೆನ್ಸಿಟಿವ್ ಸ್ಕಿನ್ ಆಗಿರಲಿ, ಸ್ವಲ್ಪ ಕೊಬ್ಬರೆಣ್ಣೆ ಅಥವಾ ಆಲಿವ್ ಆಯಿಲ್ ಅಥವಾ ಅಹೋಬಾ ಆಯಿಲು, ಈ ಮೂರಲ್ಲಿ ಯಾವ್ದಾದ್ರು ಒಂದು ಆಯಿಲ್ನ ತಗೊಂಡು ಇದು ಕ್ಲೆನ್ಸಿಂಗ್ ಆಗಿ ವರ್ಕ್ ಆಗುತ್ತೆ. ಸೊ ನಮ್ಮ ಮಸ್ಕರಾಯಿಂದ ಹಿಡಿದು ಕಾಜಲಿಂದ ಹಿಡಿದು ನಾವು ಏನು ಮೇಕಪ್ ಮಾಡಿರ್ತೀವಿ ಅಥವಾ ಮೇಕಪ್ ಮಾಡಿಲ್ದಾದ್ರೂ ಸರಿ, ನಾನು ಲೈಟ್ ಮೇಕಪ್ ಮಾಡ್ತೀನಿ ಅಂದರೂ ಸರಿ, ನೀವು ಆಫೀಸಿಂದ ಅಥವಾ ಸ್ಕೂಲಿಂದ ರೊಟೀನಾಗಿ ಬಂದ ಮೇಲೆ ಇದನ್ನು ನೀವು ಆಯಿಲ್ ಕ್ಲೆನ್ಸ್ ಮಾಡಿ ಮತ್ತೆ ಇದಕ್ಕೆ ಯಾವ್ದಾದ್ರು ಒಂದು ಡೀಪ್ ಕ್ಲೆನ್ಸಿಂಗ್ ಕ್ಲೆನ್ಸರ್ನ ತೊಗೊಂಡು ನೀವು ಫೇಸ್ನ ವಾಶ್ ಮಾಡಬೇಕಾಗತ್ತೆ. ವಾಶ್ ಮಾಡಿ ಇದನ್ನು ನ್ಯಾಚುರಲ್ ಆಗಿ ಒಣಗಕ್ಕೆ ಬಿಡಬೇಕು. ಯಾವುದೇ ಥರ ಟವಲ್ ಪ್ಯಾಡ್ ಮಾಡ್ದೇ ಇದನ್ನು ನ್ಯಾಚುರಲ್ ಆಗಿ ನೀವು ಒಣಗಕ್ಕೆ ಬಿಟ್ಟರೆ ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ ಮತ್ತು ತುಂಬ ಕ್ಲೀನ್ ಆಗುತ್ತೆ. ಮತ್ತು ಈ open pores, black head, whiteheads ಎಲ್ಲ ನಿಲ್ಲತ್ತೆ. ಹಾಗೆ ಕ್ಯುಕುಂಬರಿಂದ ಏನೇನು ಉಪಯೋಗ ಅನ್ನೋದನ್ನ ನೋಡೋಣ. ಈವನ್ ಈ ಕ್ಯುಕುಂಬರಿಂದ ನಮಗೆ ಟ್ಯಾನ್ ಕೂಡ ರಿಮೂವ್ ಮಾಡ್ಬೋದು, ಹಾಗೆ ಈ ಓಪನ್ ಪೋರ್ಸ್ ಕೂಡ ನಾವು ತಡೆಗಟ್ಬೋದು. ಹೇಗೆ ಅಂದರೆ ಇದು ಕೂಡ ಅಷ್ಟೇ, ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಟಿರುವಂಥ ಒಂದು ಕ್ಯುಕುಂಬರ್ ಅಥವಾ ಸೌತೆಕಾಯಿನ ಮುಖದ ಮೇಲೆ ಡೈರೆಕ್ಟಾಗಿ ನಾವು ಮಸಾಜ್ ಮಾಡಬೇಕಾಗತ್ತೆ. ವಿತ್ ಸಿಪ್ಪೆ ಸಮೇತ ತಗೊಂಡು ಯಾವಾಗಲೂ ಅಷ್ಟೇ ನಾವು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಅಥವಾ ನಾವು ಮುಖ ತೊಳೆಯೋಕ್ಕೆ ಮುಂಚೆ ಒಂದು ತಣ್ಣಗಿರುವಂಥ ಅಥವಾ ಫ್ರೀಸ್ ಆಗಿರುವಂತಹ ಕ್ಯುಕುಂಬರ್ನ ನಾವು ಮುಖದ ಮೇಲೆ ಮಸಾಜ್ ಮಾಡ್ತಾ ಹೋದರೆ ಇದು ನ್ಯಾಚುರಲ್ ಆಗಿ ನಮಗೆ ಏನು ಅಂದರೆ ಇದರಲ್ಲಿ ಇರುವಂಥ ನೀರಿನ ಅಂಶ ನಮ್ಮ ಮುಖಕ್ಕೆ ಕೊಡುತ್ತೆ. ಸೊ ಆವಾಗ ನಮ್ಮ ಮುಖ ತುಂಬ ಪಲ್ಪಾಗಿ ತುಂಬ ಪ್ಲಂಪಿಯಾಗಿ ಕಾಣಿಸುತ್ತೆ. ಹಾಗೆ ನೀವು ಯಾವಾಗ ಈ ಒಂದು ಫ್ರೀಝರಲ್ಲಿ ಇಟ್ಟಿರುವ ಅಥವಾ ಫ್ರಿಜ್ಜಲ್ಲಿ ಇಟ್ಟಿರುವಂಥ ತಣ್ಣಗಿರುವಂಥ ಅಂಶದಿಂದ ನೀವು ಮುಖನ ಮಸಾಜ್ ಮಾಡ್ತೀರಾ, ನಿಮ್ಮ ಓಪನ್ ಪೋರ್ಸ್ ಎಲ್ಲ ಶ್ರಿಂಕ್ ಆಗ್ತಾ ಬರುತ್ತೆ ಮತ್ತು ಮುಖಕ್ಕೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ನೀವು ಇವತ್ತು ಇನ್ನೊಂದು ಪಾಯಿಂಟ್ ಏನಂದರೆ ಆಯಿಲ್ ಕ್ಲೆನ್ಸಿಂಗ್ ಬಗ್ಗೆ ಹೇಳ್ಕೊಟ್ಟೆ. ಹಾಗೆ ಆಯಿಲ್ ಪುಲ್ಲಿಂಗಿಂದ ಏನೇನು ಒಂದು ಉಪಯೋಗ ನಮ್ಮ ದೇಹಕ್ಕೆ ಅಂತ ಹೇಳ್ತಾ ಹೋಗೋಣ.
ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲರೂ ರೊಟೀನಾಗಿ ಹಲ್ಲು ಉಜ್ಜೆ ಉಜ್ತೀವಿ. ಬಟ್ ಅದಕ್ಕಿಂತ ಮುಂಚಿತವಾಗಿ ಒಂದು ಸ್ಪೂನ್ ಕೊಬ್ಬರೆಣ್ಣೆ ತೊಗೊಂಡು ನಾವು ಬಾಯಿ ಮುಕ್ಕಳಿಸ್ಬೇಕಾಗತ್ತೆ. ಅಂದರೆ ಇದನ್ನು ನಾವು ಚೆನ್ನಾಗಿ ಬಾಯಲ್ಲಿ ಹಾಕ್ಕೊಂಡು ನೊರೆ ಬರೋವರೆಗೂ ಒಂದು ನಿಮಿಷದವರೆಗೂ ನಾವು ಇದನ್ನು ಬಾಯಲ್ಲಿ ಸ್ಕ್ವಿಲ್ ಮಾಡ್ತಾ ಹೋಗಬೇಕು. ಇದರಿಂದ ಏನಾಗುತ್ತೆ ಅಂದರೆ ಈ 35-40 ವರ್ಷ ಆದವರೆಗೂ ಆಗಿರೋರಿಗೆ ಮುಖ ತುಂಬ ಡ್ರೋಪಿಂಗ್ ಆಗಿ ಕಾಣಿಸುತ್ತೆ. ಅಂದರೆ ಮುಖದಲ್ಲಿ ತುಂಬ ನಮ್ಮ ಏನಾಗುತ್ತೆ ಅಂದರೆ ಮಸಲ್ ಇಳಿತಾ ಹೋಗುತ್ತೆ ವಯಸ್ಸಾದಂಗೆ ವಯಸ್ಸಾದಂಗೆ, ಎಲಾಸ್ಟಿಸಿಟಿ ಕಡಿಮೆ ಆಗುತ್ತೆ, ಕೊಲಾಜನ್ ಕಡಿಮೆ ಆಗುತ್ತೆ. ಸೊ ಇಂಥವ್ರಿಗೆ ಏನು ಮಾಡಬೇಕು ಅಂದರೆ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ಮುಖ ಚೆನ್ನಾಗಿ ನಾವು ಬಾಯಿ ಮುಕ್ಕಳಿಸ್ತಾ ಇದ್ದರೆ ಅದೇನಾಗುತ್ತೆ ಅಂದರೆ ಮಸಲ್ಗೆ ಅದು ಟೋನ್ ಅಪ್ ಆಗುತ್ತೆ. ಟೋನ್ ಅಪ್ ಆಗಿ ನಿಮ್ಮ ಸ್ಯಾಗಿಂಗ್ ಆಗಿರುವ ಮುಖ ಚೆನ್ನಾಗಿ ಒಂದು ಒಳ್ಳೆ ಗ್ಲೋ ಕೊಡುತ್ತೆ, ನಿಮ್ಮ ಕೆನ್ನೆ ತುಂಬಿದಂಗೆ ಕಾಣಿಸುತ್ತೆ. ನಾವು ಸಾಮಾನ್ಯವಾಗಿ ನೋಡ್ಬೋದು 35, 40 ಅಥವಾ 45 ವಯಸ್ಸು ಆದಂಗೆ ಮುಖ ತುಂಬ ಡ್ರೂಪ್ ಆದಂಗೆ ಕಾಣಿಸುತ್ತೆ. ಅಂದರೆ ಅದೇ ಒಂದು ಏನು ಅಂದರೆ ಎಲಾಸ್ಟಿಸಿಟಿ ಕೊಲಾಜನ್ ಕಡಿಮೆ ಆದಾಗ ನಾವು ತುಂಬ ಏಜ್ ಆದಂಗೆ ಕಾಣಿಸ್ತೀವಿ. ಸಾಮಾನ್ಯವಾಗಿ ನಾವು 40 ವರ್ಷ ಇದ್ದರೆ 45, 50 ವರ್ಷದವ್ರ ಥರ ಕಾಣಿಸ್ತಾ ಇರ್ತೀವಿ. ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ಮುಖದಲ್ಲಿರುವಂಥ ನ್ಯಾಚುರಲ್ ಎಲಾಸ್ಟಿಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ಮುಖ ಏನಾಗುತ್ತೆ, ಮಸಲ್ಸ್ ಕಡಿಮೆ ಆದಂಗೆ ಮುಖ ಡ್ರೂಪ್ ಆಗುತ್ತೆ. ಆದರೆ ಈ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ನಮ್ಮ ಕೆನ್ನೆಯಲ್ಲಿರುವಂತಹ ಮಸಲ್ ಟೋನಪ್ ಆಗಿ ಇದು ಮೇಲೆ ಪುಷಪ್ ಆಗುತ್ತೆ. ಆವಾಗ ನಿಮ್ಮ ಕೆನ್ನೆ ಮತ್ತು ಇದು ನ್ಯಾಚುರಲ್ ಆಗಿ ಗ್ಲೋ ಬರುತ್ತೆ. ನೀವು ಹೈಲೈಟರ್ ಹಾಕೋದೇ ಬೇಕಾಗಿಲ್ಲ, ನಿಮ್ಮ ಮುಖ ಹಾಗೆ ನಿಮಗೆ ತುಂಬ ಶೈನಿಂಗ್ ಆಗಿ ಕಾಣಿಸುತ್ತೆ. ಇದು ಬರೀ ಮುಖಕ್ಕೋಸ್ಕರ, ಮುಖದ ಗ್ಲೋಗೋಸ್ಕರ ಅಲ್ಲ, ಈವನ್ ನಿಮ್ಮ ಓರಲ್ ಹೆಲ್ತ್ ಅಂದರೆ ನಿಮ್ಮ ಹಲ್ಲಿಗೂ ಕೂಡ ಇದು ತುಂಬ ಒಳ್ಳೆಯದು. ಈ ತುಂಬ ಜನಕ್ಕೆ ಹಲ್ಲುಗಳಲ್ಲಿ ಟಾರ್ಟಾರ್ ಕಟ್ಬಿಟ್ಟಿರುತ್ತೆ, ಹಳದಿ ಆಗಿರುತ್ತೆ, ಮತ್ತು ತುಂಬ ಒಂದು ಏನು ಒಂದು ಪ್ರಾಡಕ್ಟ್ಸ್ ಎಲ್ಲ ಜಮೆ ಆಗಿ ತುಂಬ ಹಲ್ಲು ಉಳ್ಕಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಚಿಕ್ಕ ವಯಸ್ಸಿಂದನೇ ನಾವು ಮಾಡ್ತಾ ಸ್ಟಾರ್ಟ್ ಮಾಡ್ಕೊಂಡು ಬಂದರೆ ಈ ಹಲ್ಲುಳ್ಕನ್ನು ತಪ್ಪಿಸ್ಬೋದು, ಬಾಯಿ ವಾಸನೆ ತಪ್ಪಿಸ್ಬೋದು. ಜೊತೆಗೆ ಇದು ನ್ಯಾಚುರಲ್ ಆಗಿ ಹಲ್ಲನ್ನ ಬೆಳ್ಳಗೆ ಮಾಡುತ್ತೆ, ಮತ್ತು ಇದು ಮತ್ತು ಹಲ್ಲಿಗೆ ಒಂದು ಒಳ್ಳೆ ಶಕ್ತಿ ಕೊಡುತ್ತೆ. ಬೇಗ ಹಲ್ಲು ಉಳ್ಕಾಗೋದು, ಹಲ್ಲು ಬಿದೋಗೋದು ಅಥವಾ ಹಲ್ಲಿನ ಒಂದು ಯಾವುದೇ ಸಮಸ್ಯೆ ಬರಲ್ಲ. ಈವನ್ ಯಾರಿಗೆಲ್ಲ ತುಂಬ ನನಗೆ ಬ್ಯಾಡ್ ಬ್ರೆತ್ ಇದೆ, ಯಾರ ಹತ್ರ ಮಾತಾಡೋಕ್ಕೆ ನಂಗೆ ತುಂಬ ಹಿಂಸೆ ಆಗತ್ತೆ ಅಂತ ಅನ್ನೋರು ಕೂಡ ಈ ಒಂದು ಟೆಕ್ನಿಕ್ನ ಉಪಯೋಗಿಸ್ಕೊಂಡು ಆಯಿಲ್ ಪುಲ್ಲಿಂಗ್ ಮಾಡ್ತಾ ಇದನ್ನು ನೀವು ಡೈಲಿ ನಿಮ್ಮ ಜೀವನ ರೊಟೀನಲ್ಲಿ ನೀವು ಇದನ್ನು ಅಳವಡಿಸ್ಕೋತಾ ಬರಬೇಕು. ಆದಷ್ಟು ಇದು ಬೆಳಗ್ಗೆ ಹೊತ್ತು ಮಾಡಿದ್ರೆ ತುಂಬ ಒಳ್ಳೆಯದು. ಬಿಫೋರ್ ಬ್ರಷಿಂಗ್ ನೀವು ಈ ಆಯಿಲ್ ಪುಲ್ಲಿಂಗ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಒಂದು ತಿಂಗಳಲ್ಲಿ ನೀವು ಇದರ ರಿಸಲ್ಟ್ನ ನೋಡ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.